ನಮಸ್ಕಾರ ಬಂಧುಗಳೇ, ನಾನು ಮಂಜುನಾಥ್, KRS ಪಕ್ಷದ ರಾಜ್ಯ ಕಾರ್ಯದರ್ಶಿ, ಹಾಗೆ ಬೆಂಗಳೂರು ಉಸ್ತುವಾರಿ ಕೂಡ. ಈಗ ನನ್ನ ಜೊತೆಯಲ್ಲಿ ನವೀನ್ ಅವರಿದ್ದಾರೆ, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ. ಹಾಗೆ ಜಮೀಲ್ ಅವರು ಈ ಭಾಗದ ಇದಿದ್ದಾರೆ, ರಾಮರೆಡ್ಡಿ ಅವರಿದ್ದಾರೆ, ಹಾಗೆ ಸೋಮಣ್ಣ ಅವರಿದ್ದಾರೆ, ಆಸಿಫ್ ಅವರಿದ್ದಾರೆ, ಇನ್ನೊಂದಷ್ಟು ಕಾರ್ಯಕರ್ತರಿದ್ದಾರೆ. ನಮ್ಮ ಕೇಶವಮೂರ್ತಿ ಅವರು ಕೂಡ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಇದ್ದಾರೆ. ನಾವು ಈಗ ಬೆಂಗಳೂರಿನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತ ಕೋಡಿ ಚಿಕ್ಕನಹಳ್ಳಿ ಏನಿದೆ, ಇಲ್ಲಿ ನೀರು ಜಲಸಂಗ್ರಹ ಕೇಂದ್ರ ಇದೆ. ಜಲಸಂಗ್ರಹ ಕೇಂದ್ರದ ಒಂದು ವಾಟರ್ ಸಪ್ಲೈ ಅಂದ್ರೆ ಎಲ್ಲರಿಗೂ ವಾಟರ್ ಇಲ್ಲಿಂದನೇ ಇದು ನೀರು ಶೇಖರಣೆ ಆಗಿ ಇಲ್ಲಿಂದ ಇಲ್ಲಿರುವಂತ ಸುತ್ತಮುತ್ತ ಮನೆಗಳಿಗೆಲ್ಲ ಹೋಗುವಂತ ಒಂದು ನೀರು ಶೇಖರಣಾ ಕೇಂದ್ರ ಮತ್ತು ವಿತರಣಾ ಕೇಂದ್ರ ಇದು. ಆ ಕಡೆ ತೋರ್ಸಪ್ಪ. ಇದು ನೋಡಿ, ಇದು ಒಂದು ಕಾಂಪೌಂಡ್ ಒಳಗಿರುವಂತ ವ್ಯವಸ್ಥೆ. ಆ ಗೇಟ್
ಅಲ್ಲಿ
ಗೇಟ್ ಕಾಣಿಸ್ತಾ ಇದೆಯಲ್ವಾ, ಇದು ಈ ಒಳಗಡೆ ಬರುವಂತ ಎಲ್ಲ ಗೇಟು. ಕಳೆದ 4 ಆಯ್ತಲ್ಲಮ್ಮ,
ಒಂದು ವಾರ ಆಯ್ತು.
ಒಂದು ವಾರ, ಕಳೆದ ಒಂದು ವಾರದ ಹಿಂದೆ 26 ಡಿಸೆಂಬರ್ ಅಲ್ಲಿ ನಮ್ಮ ಕಾರ್ಯಕರ್ತರವರು ಇಲ್ಲಿ ಒಂದಷ್ಟು ನಮಗೆ ಒಂದಷ್ಟು ನಮ್ಮ ಕಾರ್ಯಕರ್ತರಿಗೆ ಮಾಹಿತಿ ಸಿಗುತ್ತೆ. ಇಲ್ಲಿ ಮೋಹನ್ ರೆಡ್ಡಿ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಮತ್ತೆ ಜಮೀಲ್ ಅವರು, ಬೇರೆ ಬೇರೆ ಕಾರ್ಯಕರ್ತರೆಲ್ಲ, ರವಿಕುಮಾರ್, ರವಿಚಂದ್ರ, ಈ ಥರ ಒಂದಷ್ಟು ಕಾರ್ಯಕರ್ತರುಗಳೆಲ್ಲ ಇಲ್ಲಿಗೆ ಒಂದಷ್ಟು ಮಾಹಿತಿ ಬರುತ್ತೆ. ಇಲ್ಲಿ ಪ್ರತಿದಿನ ರಾತ್ರಿ ಸ್ವಲ್ಪ ಹತ್ರ ಬಂದು ಇದಾಗುತ್ತೆ, ಹಾಕಿಲ್ಲ, ಧ್ವನಿ ಕೇಳಲ್ಲ ಸರಿ. ಪ್ರತಿದಿನ ರಾತ್ರಿ ಇಲ್ಲಿ ನೀರು ಕದೀತಾ ಇರ್ತಾರೆ ಅನ್ನುವಂಥ ಮಾಹಿತಿ ಬರುತ್ತೆ. ನೀರು ಕದಿಯೋದು ಅಂತಂದ್ರೆ ಏನು ಅಂದ್ರೆ, ಇಲ್ಲಿ ಏನು ನೀರು ಸಂಗ್ರಹ ಇದಿದೆ, ಇಲ್ಲಿಂದ ಒಂದು ಖಾಸಗಿ ಟ್ಯಾಂಕರ್ಗಳು, ನೀವೆಲ್ಲ ಮನೆ ಕಟ್ಟೋದಕ್ಕೆ ಅಥವಾ ಮನೆಯಲ್ಲಿ ಯಾರಿಗೆಲ್ಲ ಒಂದು ನೀರಿನ ಶಾರ್ಟೇಜ್ ಇದೆ, ಅದು ಲೋಕಲ್ ಅಲ್ಲಿ ನೀವು ಯಾರು ಬೋರ್ವೆಲ್ ಇರುತ್ತೆ ಅವರು ಬೋರ್ವೆಲ್ನವರು ಈಗ ಒಂದು ಆರ್ಡರ್ ಕೊಟ್ಟು ನೀವು ಮನೆಗೆ ನೀರು ಹೊಡ್ಸ್ಕೊಡ್ತಿರಲ್ಲ, ಆ ಥರ ಖಾಸಗಿ ವ್ಯಕ್ತಿಗಳು ಅವರು ಇಲ್ಲಿ ಬಂದು ನೀರು ಕರಿತಾ ಇದ್ದಾರೆ ಅನ್ನೋಂಥ ಮಾಹಿತಿ ನಮಗೆ ಬರುತ್ತೆ. ಬನ್ನಿ ಹಾಗೆ ಹೋಗೋಣ. ಇಲ್ಲಿ ಇದನ್ನ ನೋಡ್ಕೊಳ್ಳಿ, ಇದನ್ನ ಇದು ಗೇಟ್ ಇಂದ ಬರುತ್ತೆ, ಇದು ಕಾಂಪೌಂಡ್ ಒಳಗಿರುವಂತ ಗೇಟ್. ನಾವು ಈ ಕಾಂಪೌಂಡ್ ಒಳಗಡೆ ಖಾಸಗಿಯವರು ಹೇಗೆ ಬರ್ತಾರೆ ಇವರು ಅನುಮತಿ ಇಲ್ದಲೆ, ಇದು ಮೊದಲನೇ ಪ್ರಶ್ನೆ. ಇದ್ರ ವಿಷಯ ಇದಕ್ಕೆ ಹೆಚ್ಚಿನ ಇನ್ನೂ ಮಾಹಿತಿಗಳನ್ನ ನಾವು ಇನ್ನೊಂದಷ್ಟು ಕೊಡ್ತೀವಿ. ಇದು ಏನು ನೀರು ಸಂಗ್ರಹ ಮಾಡುವಂತ ಜನರೇಟರ್ ಇರುವಂತ ರೂಮು. ಇದು AEE ಅಂದ್ರೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರುವಂತ ಬೊಮ್ಮನಹಳ್ಳಿ ಕೋಡಿಚಿಕ್ಕನಹಳ್ಳಿ ಇರುವಂತ ಕಚೇರಿ. ಹಾಗೆ ಇದು ನೀರು ಸಂಗ್ರಹ ಮಾಡುವಂತ ಒಂದು ಟ್ಯಾಂಕರ್. ಇದು ಒಂದು ಗೇಟೆಡ್ ಆಫೀಸ್, ಅಂದ್ರೆ ಒಂದು ಈ ಒಂದು ಬೌಂಡ್ರಿಗೆ ಒಂದು ಗೇಟ್ ಇದೆ, ಅದಕ್ಕೊಂದು ಸೆಕ್ಯೂರಿಟಿ ಇರ್ತಾರೆ. ಇದನ್ನೆಲ್ಲ ರಾತ್ರಿ ಕಾಯೋದಕ್ಕೆ ಅದಕ್ಕೆ ಎಲ್ಲ ಸೆಕ್ಯೂರಿಟಿ ಇರ್ತಾರೆ. ಸೆಕ್ಯೂರಿಟಿಯ ನಂತರದಲ್ಲಿ ಇವೆಲ್ಲ ರಕ್ಷಣೆ ಮಾಡಿಕೊಳ್ಳುವಂತ BWC ಆಸ್ತಿಗಳನ್ನ, ನೀರನ್ನ ಅಥವಾ ಬೇರೆ ಬೇರೆ ಇದನ್ನ ರಕ್ಷಣೆ ಮಾಡ್ಕೊಳ್ಬೇಕಾಗಿರುವಂತ ಎಲ್ಲ ವ್ಯವಸ್ಥೆ ಇರುವಂತ ಇದು. ಇಲ್ಲೇ ಪಕ್ಕದಲ್ಲಿ ಅವರ ಕ್ವಾರ್ಟರ್ಸ್ ಕೂಡ ಇದೆ.
ಕ್ವಾರ್ಟರ್ಸ್ ಕೂಡ ಇದೆ. ಸೊ ಈ ಇಂಥ ಒಂದು ಇದರಲ್ಲಿ ಇದು ನೋಡಿ, ಇದು ನೀರು ಈ ಟ್ಯಾಂಕ್ ಇದೆ. ಟ್ಯಾಂಕ್ ಇಂದ ಇದು ಯಾವ್ದಾರ ಟ್ಯಾಂಕರ್ಗಳು ಅಂದ್ರೆ BWSSB ನೀರಿನ ಟ್ಯಾಂಕರ್ಗಳು ಅಥವಾ ಜೆಟ್ ಏನು ಸ್ಯಾನಿಟರಿ ಬ್ಲ್ಯಾಕ್ ಆಗಿರುತ್ತೆ, ಅದನ್ನ ಕ್ಲೀನ್ ಮಾಡೋದಕ್ಕೆ ನೀರು ತುಂಬಿಸ್ಕೊಳ್ಳೋದಕ್ಕೆ ಇರುವಂತ ಒಂದು ಪೈಪ್ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನೇರವಾಗಿ ಇಲ್ಲಿ ಬಂದು ಗಾಡಿ ನಿಲ್ಲುತ್ತೆ. ಗಾಡಿ ನಿಂತ ತಕ್ಷಣ ಇದು ನೀರು ಆ ಮೌತ್ ಇರುತ್ತಲ್ಲ, ಅದು ಓಪನ್ ಮಾಡ್ತಾರೆ. ಮೇಲ್ಗಡೆ ಕ್ಯಾಪ್, ಅಲ್ಲಿ ನೀರು ಕರೆಕ್ಟಾಗಿ ಏನೋ ಒಂದು ಇಷ್ಟು ಅಡಿ ಇರುತ್ತೆ. ಇಷ್ಟು ಅಡಿನಲ್ಲಿ ನೀರು ನಿಂತ್ಕೊಂಡು ಇದರ ಟ್ಯಾಂಕ್ ಅಲ್ಲಿ ತುಂಬಿಕೊಳ್ಳುತ್ತೆ. ತುಂಬಿಕೊಂಡು ಇದು ಹೋಗುವಂತ ವ್ಯವಸ್ಥೆ ಸರ್ಕಾರದ ಉಂಟು. ನಿಮಗೆ ಸರ್ಕಾರದ ಅಂದ್ರೆ BWSSB ಅಧಿಕೃತವಾದ ನೀರು ವಿತರಣಾ ಕೇಂದ್ರ ಇದು. ಇದು ಸಂಗ್ರಹಣಾ ಜಲಾಗಾರ ಇದು. ಇದು ಈ ವಿತರಣಾ ಇಲ್ಲಿಂದ ನೀರು ಔಟ್ಪುಟ್ ತಗೊಂಡು ಸಾರ್ವಜನಿಕ ಕೊಡೋದು. ಇನ್ನೊಂದು ಭಾಗ ಇದು ಯಾಕೆ ಕೊಡ್ತಾರೆ ಅಂದ್ರೆ, ಯಾರಿಗೆಲ್ಲ ನೀರು ಪೈಪ್ ಮೂಲಕ ಸಾಧ್ಯ ಆಗೋದಿಲ್ಲ ಅವರಿಗೆ ನೀವು ನೀರಿನ ವ್ಯವಸ್ಥೆ ಮಾಡೋದಾದ್ರೆ, ಹಾಗೆ ಇವರು ಏನು ನಾನು ಏನು ಹೇಳಿದೆ, ಜೆಟ್ಗಳು ಅಥವಾ ಟ್ಯಾಂಕರ್ಗಳಿಂದ ಬೇರೆಯವರಿಗೆ ಸಪ್ಲೈ ಬೇಕು ಅಂದಾಗ ಈ ರೀತಿಯಾಗಿ ಅಂದ್ರೆ ನೀರನ್ನ ತಗೊಂಡು ಔಟ್ಪುಟ್ ಮಾಡ್ಕೊಂಡು ಇದನ್ನ ಅಲ್ಲಿ ಸಪ್ಲೈ ಟ್ಯಾಂಕರ್ ಮೂಲಕ ಸಪ್ಲೈ ಮಾಡೋದಕ್ಕೆ ಅಂದ್ರೆ BWSSB ಅಧಿಕೃತ ಟ್ಯಾಂಕರ್ಗಳ ಮೂಲಕ ಸಪ್ಲೈ ಮಾಡ್ಕೊಂಡು ಸಾರ್ವಜನಿಕರಿಗೆ ಕೊಡುವಂತ ವ್ಯವಸ್ಥೆ. ಇದರ ಸ್ವಿಚ್ಚು ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲ ಸಹ ಕಿಟಕಿ ಹತ್ರ ಇದೆ. ಇದು ನೀರು ಆನ್ ಮಾಡ್ಕೊಳ್ಳೋಕೆ ಅಲ್ಲ ವಿಂಡೋ ಇದೆಯಲ್ಲ, ವಿಂಡೋ ಪಕ್ಕದಲ್ಲಿ ಒಂದು ಸ್ವಿಚ್ ಇದೆ.
ಅಲ್ಲಿ
ಇದು ನೀರು ಒಳಗಡೆ ಇದೆ ಅದು.
ಸಾಕು ಬಿಡಿ.
ಅದರ ಒಳಗಡೆ ಇದೆ. ಇದು ನೀರು ಬಂದ ತಕ್ಷಣ ಇಲ್ಲಿ ಈ ಕಟ್ಟಡದ ಒಳಗಡೆ ಅಂದ್ರೆ BWSSB ನ ಈ ಜನರೇಟರ್ ರೂಮಿನ ಒಳಗಡೆ ಇರುವಂತಹ ಕಿಟಕಿಯಿಂದ ಒಳಗಡೆ ಅಲ್ಲೊಂದು ಸ್ವಿಚ್ ಇದೆ. ಸೊ ಇದನ್ನ ಅಧಿಕೃತವಾಗಿ BWSSB ಸಿಬ್ಬಂದಿ ಅಲ್ದಲೆ ಬೇರೆ ಯಾರು ಬಂದು ಇದನ್ನು ಉಪಯೋಗಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾವು ಅದು ಒಂದಷ್ಟು ವಿಡಿಯೋಗಳೆಲ್ಲ ಮಾಡಿದೀವಿ. ನಮ್ಮ ಏನು 26ನೇ ತಾರೀಕು ಹೇಳಿದ್ರು, ಅವತ್ತಿನ ದಿವಸ ಇವತ್ತು ಸತತವಾಗಿ ಎರಡು ಸರಿ ಅಲ್ವಾ?
ಹಿಂದೆ 23, 2 ಸಾರಿ 23ನೇ ತಾರೀಕು ಮೋಹನ್ ರೆಡ್ಡಿ ಅವರು ಮತ್ತೆ
ಹಾ
ಜಮೀಲ್ ಅವರು,
ರವಿಕುಮಾರ್ ಆರ್ಮುಗಂ,
ಹಾ
ಜಮೀಲ್ ಅವರು.
ಆಮೇಲೆ ನೀವು ಬಂದಿರೋದು.
ಹಾ
ಅವರು 4 ಜನ ಕಾರ್ಯಕರ್ತರು ಅದನ್ನ ರೆಕಾರ್ಡ್ ಮಾಡಿರ್ತಾರೆ.
ಹಾ
ಅದಾದ ನಂತರ 26ನೇ ತಾರೀಕು ಮತ್ತೊಮ್ಮೆ ಮೋಹನ್ ರೆಡ್ಡಿ ಅವರು, ಆರ್ಮುಗಂ, ರವಿಚಂದ್ರನ್, ರವಿಕುಮಾರ್, ನವೀನ್ ಕುಮಾರ್ ಮತ್ತೆ ಜಮೀಲಾ ಅವರು, ರಾಮ್ ರೆಡ್ಡಿ, ಇವರೆಲ್ಲ ಸೇರಿ ಈ ಕಾರಣ ಈ ಭಾಗದ
ಮತ್ತೊಮ್ಮೆ ಹಾ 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 ಈ ಭಾಗದ ಕಾರ್ಯಕರ್ತರು, ಈ ಭಾಗದ ಈ ಎಲ್ಲಾ ಕಾರ್ಯಕರ್ತರು ಇದನ್ನ ಮಧ್ಯರಾತ್ರಿ ಮತ್ತೆ ಬೆಳಗಿನ ಜಾವನ ತವರೆಗೂ 4
4 ಗಂಟೆ.
4 ಗಂಟೆ
ಗಂಟೆವರೆಗೂ ಇದನ್ನ ಈ ನೀರನ್ನ ಕದಿತಾ ಇರುವಂತದನ್ನ ನಾವು ರೆಕಾರ್ಡ್, ನಮ್ಮ ಕಾರ್ಯಕರ್ತರು ರೆಕಾರ್ಡ್ ಆಗಿ ಆ ವಾಹನ ಎಲ್ಲಿಗೆ ಹೋಗುತ್ತೆ, ಎಲ್ಲಿಗೆ ಅನ್ಲೋಡ್ ಮಾಡ್ತಾರೆ, ಆ ಖಾಸಗಿ ವಾಹನ ಟ್ಯಾಂಕರ್ಗಳು ಎಲ್ಲಿಗೆ ಅನ್ಲೋಡ್ ಆಗುತ್ತೆ ಅನ್ನೋದನ್ನು ಕೂಡ ಅದನ್ನು ಫಾಲೋ ಅಪ್ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಕೆಲವು ಕಡೆ ಅಪಾರ್ಟ್ಮೆಂಟಿಗೆ ಹೋಗ್ತಾ ಇದೆ, ಕೆಲವು ಕಡೆ PG ಕೇಂದ್ರಗಳು ಹೋಗ್ತಾ ಇದೆ, ಹಾಗೆ theatre, film theatre ಇಲ್ಲ ಅಲ್ಲಿಗೆ ಟಾಕೀಸ್ಗಳಿಗೆ ಹೋಗ್ತಾ ಇದೆ.
ಥಿಯೇಟರ್ಗೆ, theatre, film theatre,
ಈ ರೀತಿಯಾದಂತಹ ಖಾಸಗಿಯಾಗಿ ಇದು ಮಾಡುವಂತ ನೀರಿನ ಕೊರತೆ ಇರುವಂತವ್ರು ಖಾಸಗಿಯಾಗಿ ಬಳಕೆ ಮಾಡೋಂಥವ್ರು ವ್ಯಾವಹಾರಿಕವಾಗಿ ಅಂದ್ರೆ ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡುವಂಥವ್ರಿಗೆ ಇವ್ರು ನೀರು ಸಪ್ಲೈ ಕೊಡ್ತಾ ಇರೋದು.
ಹಾಂ, ಬೇಕ್ರಿಗೆ.
ಅಂದ್ರೆ ಅಪಾರ್ಟ್ಮೆಂಟ್ಗಳಲ್ಲಿ ಅಲ್ಲಿರುವಂಥ ನೀರಿನ ವ್ಯವಸ್ಥೆ ಕಡಿಮೆ ಇರುತ್ತೆ, ಅದಕ್ಕೆ ಟ್ಯಾಂಕರ್ ಅನ್ನು ಓಡಿಸ್ಕೊಳ್ತಾರೆ. ಇಂಥವ್ರಿಗೆಲ್ಲ ಏನು ಲೋಕಲ್ನಲ್ಲಿ ಈ ಟ್ಯಾಂಕರ್ನವರಿಗೆ ಅವರಿಗೆ ಬುಕ್ ಮಾಡ್ಕೊಂಡಿರ್ತಾರೆ ಅವರು ನಮಗೆ ನೀರು ಬೇಕು ಅಂತ. ಅವ್ರಿಗೆ ಗೊತ್ತಿರಲ್ಲ ಪಾಪ, ಯಾರಿಗೆ ಯಾರು ಓಡಿಸ್ಕೊಳ್ತಾರೆ ಅವರಿಗೆ ಎಲ್ಲಿಂದ ತರ್ತಾರೆ ನೀರು ಅನ್ನೋದು ಗೊತ್ತಿರಲ್ಲ. ಅವ್ರಿಗೇನೋ ಒಂದು ಬೋರ್ವೆಲ್ ಇರುತ್ತೆ, ಆ ಬೋರ್ವೆಲ್ ಮೂಲಕ ನಮಗೆ ಹೊಡಿತಾರೆ. ಒಂದು ಟ್ಯಾಂಕರಿಗೆ ಎಷ್ಟು 300, 500, 600 ಈ ರೀತಿಯಾದಂಥ 2000 ಲೀಟ್ರ್, 4000 ಲೀಟ್ರ್ ಅದರ ಕೆಪಾಸಿಟಿ ಮೇಲೆ ತಗೊಂಡೋಗಿ ಕೊಡೋಂಥದ್ದು.
400 ರೂಪಾಯಿ, 400, 500,
ಹಾಗಾಗಿ ಅಲ್ಲಿ ಯಾರು ತಗೊಳ್ತಾರೆ ಅವ್ರದ್ದೇನೋ ಇದಿಲ್ಲ. ಆದ್ರೆ ಇವರು ತಗೊಂಡೋಗ್ತಾರೆ ಎಲ್ಲಿಂದ ಅಂತ ಅಂತಂದ್ರೆ BWSSBನ ಅಧಿಕೃತವಾದಂಥ ವಿತರಣಾ ಟ್ಯಾಂಕ್ ನೇರವಾಗಿ ಬಂದು ಈ ಗಾಡಿ ನಿಲ್ಸ್ಕೊಂಡು ಇಲ್ಲಿ ಕಟ್ಟಡದ ಒಳಗಿರುವಂತ ಇಲ್ಲಿ ಸ್ವಿಚ್ ಆನ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ. ಇದು ನಾವು ಇಲ್ಲಿ ಇದುವರೆಗೂ ತುಂಬಿದ್ರು ವ್ಯಾನ್ಗಳು ಒಂದಷ್ಟು, ಅಂದ್ರೆ BWSSB jet ಇತ್ತಲ್ಲ ಅವ್ರಿಗೆ ತುಂಬಿಸ್ಕೊಂಡ್ರು. ನಾವು ಒಂದು 10 ನಿಮಿಷ ಆಗುತ್ತಾ ಅಂತ ಅವ್ರಿಗೆ ಕೇಳಿದ್ರೆ, ಇಲ್ಲ 3 ನಿಮಿಷ ಸಾಕ್ತಾರೆ ಒಂದು ಟ್ಯಾಂಕರ್ ಫಿಲ್ ಮಾಡೋಕ್ಕೆ ಅಂತ ಹೇಳಿದ್ರು. ಅಂದ್ರೆ ವ್ಯಾನ್ ಒಂದು 3 ನಿಮಿಷದಲ್ಲಿ ಟ್ಯಾಂಕ್ ಫುಲ್ ಮಾಡೋಷ್ಟು ಅಷ್ಟು ದಪ್ಪದಲ್ಲಿ ನೀರು ಬರುತ್ತದೆ. ಸುಮಾರು ಒಂದು 4 ಇಂಚ್ ಪೈಪ್ ಅದು.
4
ಆ ಪೈಪಲ್ಲಿ ಇವ್ರು ನೀರು ಬಿಚ್ಕೊಂಡು ಹೋಗ್ತಾರೆ. ಸೊ ಇದು ಸತತವಾಗಿ ರಾತ್ರಿ ಎಲ್ಲ ಅಂದ್ರೆ 10 ನಿಮಿಷಕ್ಕೊಂದ್ಸರಿ ಇಲ್ಲೇ ಸುತ್ತಮುತ್ತ 5-6 ಕಿಲೋಮೀಟರ್ ದೂರದಲ್ಲಿ ಇದನ್ನು ಹೋಗ್ತಾರೆ, ಅನ್ಲೋಡ್ ಮಾಡ್ತಾರೆ, ಮತ್ತೆ ಬರ್ತಾರೆ, ತುಂಬ್ಕೊಂಡು ಹೋಗ್ತಾರೆ, ಮತ್ತೆ ಹೋಗ್ತಾರೆ, ಮತ್ತೆ ತುಂಬ್ಕೊಂಡು ಮಾಡ್ತಾರೆ.
24/7 sir.
ಅಂದ್ರೆ ರಾತ್ರಿ ಎಲ್ಲ ಒಂದು 10-15 ಗಾಡಿ ಅಂದಾಜು 10-15 ಟ್ಯಾಂಕರ್ಗಳು, ಖಾಸಗಿ ಟ್ಯಾಂಕರ್ಗಳು ಇಲ್ಲಿಗೆ ಬಂದು ಇದನ್ನು ತುಂಬಿಕೊಂಡು ಅನ್ಲೋಡ್ ಮಾಡೋದು ಮತ್ತೆ ಇದು ಮಾಡೋದು. ಅಂದ್ರೆ ರಾತ್ರಿ ಎಲ್ಲ ಇವರು ಸಪ್ಲೈ ಮಾಡ್ತಾನೆ ಇರ್ತಾರೆ. ಕೆಲವು ಒಂದು ಟ್ಯಾಂಕರ್ ಅಲ್ಲ, ಇದನ್ನ ಲೆಕ್ಕ ಹಾಕಿದಾಗ ಒಂದಷ್ಟು ನೂರಾರು ಟ್ಯಾಂಕರ್ಗಳು ಇದನ್ನ ಹೊರಗಡೆ ಹೋಗುವಂತ ನೀರು. ಇದು ನೇರ ನೇರ ಅಧಿಕಾರಿಯ ಶಾಮೀಲಾತಿ ಇಲ್ದಲೆ ಇಲ್ಲಿ AEE ಇರ್ಬೋದು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು, ಇಲ್ಲಿ ಸೂಪರಿಂಟೆಂಡೆಂಟ್ ಇರ್ಬೋದು, ಇಲ್ಲಿ ಯಾರೋ ವಾಚ್ಮನ್ ಇರ್ಬೋದು, ಇದನ್ನ ಟ್ಯಾಂಕರ್ ನೋಡ್ಕೊಳ್ಳುವಂತ ಒಬ್ಬ ಸೂಪರ್ವೈಸರ್ ಇರ್ತಾರೆ.
Local tanker, local tank ಬರ್ತಾರೆ ಸರ್. ನಂಬರ್ ಇಲ್ಲ, ಟ್ಯಾಂಕರ್ ನಂಬರ್.
ಆ ತರ ಇಲ್ಲಿ ಆ ತರದ್ದೆಲ್ಲ ಇರುವಂತ ಶಾಮೀಲಾತಿ ಇಲ್ದಲೆ ಇದನ್ನು ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ಒಂದು ಕಾಂಪೌಂಡ್ ಒಳಗಿರೋದು ಅದು, ಯಾವ್ದೋ ಒಂದು ರಸ್ತೆ ಮಧ್ಯದಲ್ಲಿ ಇರುತ್ತೆ, ಅಲ್ಲೊಂದು ಟ್ಯಾಂಕರ್ ಇರುತ್ತೆ, ಟ್ಯಾಂಕ್ ಕೆಳಗಡೆ ನಿಲ್ಸ್ಕೊಂಡು ಬಂದ್ರೆ ಅದು ಸಾರ್ವಜನಿಕ ಕ್ಷೇತ್ರ ಗೊತ್ತಾಗಲ್ಲ, ಅಲ್ಲಿ ಯಾರು ನೋಡ್ಕೊಳಕ್ಕಿರಲ್ಲ ಅನ್ಬೋದು. ಆದ್ರೆ ಇದು ಒಂದು ಕಾಂಪೌಂಡ್ ಒಳಗಿರುವಂತದ್ದನ್ನ ಅಧಿಕೃತವಾಗಿ ಇವರು ಕಾಂಪೌಂಡ್ಗಳ ನೂರಾರು ಖಾಸಗಿ ವಾಹನಗಳು, ಟ್ಯಾಂಕರ್ಗಳು ಬಂದು ತುಂಬಿಕೊಂಡು ಹೋಗಿ ಎಲ್ಲರಿಗೂ, ಯಾರಿಗೆ ಮುಖ್ಯವಾಗಿ ಅಪಾರ್ಟ್ಮೆಂಟ್ನವರಿಗೆ ಜಾಸ್ತಿ, ಅಪಾರ್ಟ್ಮೆಂಟು, ಹಾಸ್ಪಿಟಲ್ ಇದೆಲ್ಲ ಅವನು ಯಾರ್ಯಾರಿಗೆ ಅವಶ್ಯಕತೆ ಜಾಸ್ತಿ ಇದೆ ಅವ್ರಿಗೆಲ್ಲರೂ ತುಂಬಿಕೊಂಡು ಹೋಗ್ತಾರೆ. ಆದ್ರೆ ಆ ವಾಹನಗಳು ಕೂಡ ಹೇಗಿದಾವೆ ಅಂತಂದ್ರೆ ಒಂದು ಉದ್ದಕ್ಕೂ ಚಲ್ಕೊಂಡು ಹೋಗ್ತಾರೆ, ಒಂದು ಭಾಗ ನೀರ್ ವೇಸ್ಟ್, ಇನ್ನೊಂದು ಆ ವಾಹನಗಳಿಗೆ ನಂಬರ್ ಪ್ಲೇಟ್ಗಳೇ ಇಲ್ಲ, ಎಷ್ಟೊಂದು ಬಹಳಷ್ಟು ಇದಕ್ಕೆ ನಂಬರ್ ಪ್ಲೇಟ್ಗಳೇ ಇಲ್ಲ. ಅದನ್ನೆಲ್ಲವನ್ನು ನಾವು ನಮ್ಮ ಕಾರ್ಯಕರ್ತರು ವಿಡಿಯೋ ಮಾಡಿದ್ದಾರೆ. ವಿಡಿಯೋ ಮಾಡಿ ಅದು ಅನ್ಲೋಡ್ ಆಗೋ ಜಾಗ ಅದನ್ನ ಫಾಲೋ ಅಪ್ ಮಾಡ್ಕೊಂಡು ಹೋಗಿ ಇವೆಲ್ಲ ಮಾಡಿ ಇಲ್ಲಿ AEE engineer Ramesh ಅಂತೇಳಿ ಅವರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಬಂದು ಅವತ್ತು. ಅದನ್ನು ಕೂಡ ಲೈವ್ ಈಗಾಗಲೇ ನಾವು ಬೆಂಗಳೂರು ಪೇಜಲ್ಲಿ ಲೈವ್ ಆಗಿದೆ ಅದು. ಅದನ್ನು ಮಾಹಿತಿ ಕೊಟ್ಟು ಅವರಿಗೆ ಈ ತರ ಈ ತರ ಆಗ್ತಾ ಇದೆ, ನೀವೇನ್ ಕ್ರಮ ತಗೊಂಡಿದ್ದೀರಾ, ಏನ್ ಕ್ರಮ ತಗೊಳ್ತಾರೆ, ನೀವೇ ಅಧಿಕೃತವಾಗಿ ಏನಾದ್ರು ಸಪ್ಲೈ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಇದ್ರ ಮಾಹಿತಿ ಕೊಡಿ, ದಾಖಲೆ ಕೊಡಿ. ಅಂದ್ರೆ ಎಲ್ಲಿ ಯಾವ ಏರಿಯಾದಲ್ಲಿ ನೀರಿರೋದಿಲ್ಲ ಅಲ್ಲೇನಾದ್ರು ನೀವು ಅಧಿಕೃತವಾಗಿ ಸಪ್ಲೈ ಮಾಡ್ತಾ ಇದ್ದೀರಾ, ಟೆಂಡರ್ ಕರೆದಿ ಖಾಸಗಿಯವರು ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದ್ವಿ. ಅವರು ನಾವು ಯಾರಿಗೂ ಕೊಟ್ಟಿಲ್ಲ ಅಂತ ನಮಗೆ ಹೇಳಿದ್ದಾರೆ ಅವರು. ಹಾಗೆ ಅದಕ್ಕೊಂದು ಅಧಿಕೃತ ಮಾಹಿತಿ ಕೊಡಿ, ಕೊಟ್ಟಿದ್ರೆ ಒಂದು ದಾಖಲೆ ಚೆಕ್ ಮಾಡ್ಕೊಡಿ ಅಂತ ಕೇಳಿದ್ವಿ. ಅದನ್ನ ಅವತ್ತಿನಿಂದ ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಹೇಳಿ ಇದುವರೆಗೂ ಕೊಟ್ಟಿಲ್ಲ. ಇವತ್ತು ನನ್ನ ಗಮನಕ್ಕೆ ಬಂದಾದ್ಮೇಲೆ ನಾವು ಇದನ್ನ ತುಂಬಾ ಗಂಭೀರ ಆಗಿರೋ ವಿಷಯ, ಯಾಕೆ ಗಂಭೀರ ವಿಷಯ ಅಂತ ನಾನು ಹೇಳ್ತೀನಿ ಅಂತಂದ್ರೆ, ಕಾವೇರಿ ನೀರಿಗಾಗಿ ಎಷ್ಟು ಜನ ರಾಜ್ಯಗಳ ಮಧ್ಯೆ ಹೊಡೆದಾಟ ಆಗ್ತಾ ಇದೆ ನೀರು. ಇಲ್ಲಿ ಬೆಂಗಳೂರಿನಲ್ಲಿ ಕುಡಿಯೋ ನೀರಿನ ಅವಶ್ಯಕತೆ ಇದೆ, ಹಾಗೆ ಮಂಡ್ಯ ಭಾಗ ಸುತ್ತಮುತ್ತ ಮೈಸೂರಿನ ಭಾಗದಲ್ಲಿ ಜಮೀನವರಿಗೆ ಅವಶ್ಯಕತೆ ಇದೆ, ಹಾಗೆ ತಮಿಳುನಾಡವ್ರಿಗೂ ಇದು ಕಾವೇರಿ ನೀರಿನ ಬಗ್ಗೆ ಜಗಳ ಇರುವಂತದ್ದು, ಅಂದ್ರೆ ಬಳಕೆ ಬಗ್ಗೆ. ಆದ್ರೆ ಇದು ಇಷ್ಟೆಲ್ಲ ಇದ್ದಾಗ್ಲೂ ಕೂಡ ಇವರು ಅಧಿಕೃತವಾಗಿ ಈ ರೀತಿಯಾಗಿ ನೂರಾರು ಟ್ಯಾಂಕ್ಗಳನ್ನ ತಗೊಂಡೋಗ್ತಾರೆ ಅಂದ್ರೆ ಒಂದು ಟ್ಯಾಂಕಿಗೆ ಕನಿಷ್ಠ ಒಂದು 200ರಿಂದ ಅಲ್ಲ 2000 4000 ಲೀಟರ್ ಇರ್ತದೆ. ಅಂದ್ರೆ ಕೆಪಾಸಿಟಿ ಕೆಲವೊಂದು ಸಣ್ಣದು 2000 ಇರುತ್ತೆ, 4000 ಇರುತ್ತೆ, 8000 ಈ ತರದೆಲ್ಲ ಒಂದು ಟ್ಯಾಂಕ್ ಕೆಪಾಸಿಟಿ ಇರುವಂತ ತಗೊಂಡೋಗ್ತಾರೆ. ಸೊ ಇದು ನೀವು ಸಾರ್ವಜನಿಕರಿಗೆ ನೀವು ಒಂದಷ್ಟು ಅವಲೋಕನ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಈಗಲೇ ಏನಾದ್ರು BWSSB bill ಬಂದಿದ್ದಾರೆ ಅಂತ ಚೆಕ್ ಮಾಡಿ. ಅದರಲ್ಲಿ 500ರಿಂದ 1000 ತನಕ, 1000 1500 ತನಕನೂ ಒಂದೊಂದು ಮನೆಗೆ ನೀವು ನೀರಿನ ಬಳಕೆಯನ್ನ ಏನು ಕಾವೇರಿ ನೀರು ಬಳಕೆ ಮಾಡಿರ್ತೀರಾ, ಅದರ ಬಳಕೆಯ ನೀರಿನ ಬಿಲ್ ಬಂದಿರುತ್ತೆ. ಆ ಬಿಲ್ ಅಲ್ಲಿ ಒಂದು ಸುಮಾರು 500ರಿಂದ 1500 ತನಕ ಬರ್ತಾ ಇರುತ್ತೆ. ಅಂದ್ರೆ ಒಂದು ಮನೆಗೆ ನೀವು ಅಷ್ಟು ದುಡ್ಡು ಕಟ್ತೀರಾ, ಆದ್ರೆ ಇವರು ಲಕ್ಷಾಂತರ ಲೀಟರ್ಗಳನ್ನ, ಕೋಟ್ಯಾಂತರ ರೂಪಾಯಿಗಳ ನೀರನ್ನ ರಾಜಾರೋಷವಾಗಿ ಕದೀತಾ ಇದ್ದಾರೆ. ಇದು ನಾವು ಹೇಳೋದಾದ್ರೆ ಇದು ಯಾವುದೇ ಒಬ್ಬ ರಾಜಕಾರಣಿಯ, ಒಬ್ಬ ಅಧಿಕಾರಿಯ ಮರ್ಜಿ ಇಲ್ದಲೆ ನಡೆಯಕ್ಕೆ ಸಾಧ್ಯನೇ ಇಲ್ಲ ಇಂಥ ರಾಜಾರೋಷವಾಗಿ. ಯಾಕಂದ್ರೆ ನಾನು ಹೇಳಿದಲ್ಲ, ಕಾಂಪೌಂಡ್ ಒಳಗಿರುವಂತದ್ದು, ಇದಕ್ಕೊಬ್ಬ ಸೆಕ್ಯೂರಿಟಿ ಇರ್ತಾರೆ, ಒಂದು ಗೇಟ್ ಇದೆ, ಅದಕ್ಕೆ ಗೇಟ್ ತಗೊಂಡು ಯಾರು ಹೊರಗೆ ಬರಕ್ಕಾಗಲ್ಲ. ರಾತ್ರಿ ಎಲ್ಲ ಸಾಮಾನ್ಯವಾಗಿ ಗೊತ್ತಿದೆ ನಿಮ್ಗೆ, ಎಲ್ಲರೂ ಗೇಟ್ ಹಾಕ್ತಾರೆ, ಅಲ್ಲಿ ಗೇಟ್ ಇರುತ್ತೆ, ಅಲ್ಲಿ ಒಬ್ಬ ಸೆಕ್ಯೂರಿಟಿ ಇರ್ತಾನೆ. ಬೇಗ ಇವ್ರ ಗಾಡಿಗಳು ಬಂದ್ರೆ ಹೋಗಕ್ಕೆ ತೆಗಿಯಕ್ಕೆ. ಮಧ್ಯರಾತ್ರಿ ಯಾವ್ದು ಬರೋದಿಲ್ಲ, ಬಂದ್ರೆ ಟ್ಯಾಂಕರ್ಗಳು ಮಾತ್ರ ಎಮರ್ಜೆನ್ಸಿ ಇದ್ರೆ ಹೊಡಿತಾರೆ, ಇವರು ಡೇನಲ್ಲಿ ಹೊಡಿತಾರೆ, ಇವರಿಗೆ ನೈಟ್ ಶಿಫ್ಟ್ ಮಾಡೋದೇ ಇಲ್ಲ ಸಾಮಾನ್ಯವಾಗಿ. ಸೊ ಅಂತದ್ರಲ್ಲಿ ಇಲ್ಲಿ ಬಂದು ರಾಜಾರೋಷವಾಗಿ ನಿಲ್ಲಿಸ್ಕೊಳ್ತಾರೆ, ಇಲ್ಲಿ ಅವ್ರು ಆನ್ ಮಾಡ್ಕೊಳ್ತಾರೆ, ತಗೊಂಡ್ ಹೋಗ್ತಾರೆ.
ಇದು ವಿಂಡೋನೇ ಇಲ್ಲ.
ಅಂದ್ರೆ ಅಧಿಕಾರಿಗಳ ಶಾಮೀಲಾತಿ ಇಲ್ದಲೆ ಈ ನೀರನ್ನು ಕಳ್ತನ ಮಾಡಕ್ ಸಾಧ್ಯ ಇದೆಯಾ? ಹಂಗಾಗಿ ಈ ಅಧಿಕಾರಿಗಳನ್ನೇ ನೇರವಾಗಿ ಕಟ್ಟದ ಭಾಗಿಯಾಗಿ ಇವ್ರು ಕಳ್ರ. ಇದು ನಮ್ಮ ನೇರ ಆರೋಪ ಇರುವಂತದ್ದು. ಈ ರಮೇಶ್ ಅವರು ಯಾಕೆ ನಮಗೆ ದಾಖಲೆ ಕೊಡಕ್ಕೆ ಇದ್ ಮಾಡ್ತಾರೆ ಅಂದ್ರೆ ಅವ್ರ ಹತ್ರ ಏನೂ ಇದಿಲ್ಲ. ಸೊ ಅದೇ ರೀತಿಯಾಗಿ ಮತ್ತೊಂದಂದ್ರೆ ನಾವಿಲ್ಲಿ CC ಕ್ಯಾಮ್ರಾಗಳು ಇದಾವೆ. ಇಲ್ಲಿ ಇಲ್ಲೊಂದಿದೆ ನೋಡಿ, ಅಲ್ಲೊಂದಿದೆ CC camera. ಈ ಲಾರಿ ಬಂತು ಇಲ್ಲ ಅನ್ನೋದಕ್ಕೆ ನಾವು ಸುಳ್ಳು ನಿಜ ಹೇಳ್ತಾ ಇದೀವಿ ಸುಳ್ಳು ಹೇಳ್ತಿದೀವಿ ಅನ್ನೋದಕ್ಕೆ ಅವರು ನಾವು ಅದನ್ನ RTL ಹಾಕ್ತೀವಿ, ಅದನ್ನ ಆ ಕ್ಯಾಮ್ರಾ ಫುಟೇಜ್ ಕೊಡಿ ಅಂತ ಕೇಳ್ತೀವಿ. ಗೇಟ್ ಹತ್ರ ಫುಟೇಜು, ಹಾಗೆ ಇನ್ನೊಂದು ಬಿಲ್ ಕಟ್ಟುವಂತ ಕೌಂಟರ್ ಇದೆ, ಅಲ್ಲೂ ಒಂದು ಕ್ಯಾಮ್ರಾ ಇದೆ. ಅಲ್ಲಿ ಯಾವ್ದೋ ಗಾಡಿ ಓಡಾಡಿದ್ರು ಅದ್ರದ್ದು ಫುಟೇಜ್ ಸಿಗುತ್ತೆ. ಅಲ್ಲಿ ಅವರು ಕೆಲಸ ಮಾಡ್ತಾ ಇದೆ ಇಲ್ಲ ನಮಗೆ ಗೊತ್ತಿಲ್ಲ, ಅಥವಾ ಬೇಕು ಅಂತ ಅದನ್ನ ಕೆಲಸ ಮಾಡ್ತಾ CC camera ನಾಮ್ ಕಾಸ್ಟ್ ಹಾಕಿದಾರೋ ಗೊತ್ತಿಲ್ಲ, ಅದ್ ನೋಡೋಣ ಮುಂದಿನ ದಿನಗಳಲ್ಲಿ. ಸೊ ಇದು ಇಲ್ಲಿ ನೋಡೋಣ, ಗೊತ್ತಿಲ್ಲ ನಮಗೆ ಇಲ್ಲಿ.
ಎಲೆಕ್ಷನ್ ಪಕ್ಷ
ಆಮೇಲೆ ಇನ್ನೊಂದು ಆ ಕಡೆ ಫ್ರಂಟ್ ನೋಡಿದ್ರೆ ಬಾಕ್ಲ್ ಹಾಕಿದೆ, ಹಿಂದ್ಗಡೆ ಕಿಟಕಿ ವಿಂಡೋ ಹೊಡೆದು ಈ ಕಡೆ ಹೋಗ ಜಂಪ್ ಮಾಡೋದು, ಅಲ್ಲಿ ಆನ್ ಮಾಡ್ಕೊಳ್ಳೋದು.
ಕಿಟಕಿಗೆ ಓಪನ್ ಇಲ್ಲ ಅಂದ್ರೆ ಯಾರ್ ಬೇಕಾದ್ರೂ ತಗೊಂಡು ಇದ್ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ.
ಅದು 24 hours gate open ಇರ್ತಾರೆ ಸರ್, ಯಾರು ಬರೋದಿಲ್ಲ.
ಓಕೆ, ಸೊ ಇದು ಇರುವಂತದ್ದು ಈ ರೀತಿಯಾಗಿ ಕರೀತಾ ಇದ್ದಾರೆ. ಇಲ್ಲಿ ನಾವು ಒಂದು ಲೀಟ್ರು ಇದ್ ಮಾಡ್ಕೊಂಡಾಗ ಸುಮಾರು ನನಗೆ ಒಂದು ಅಂದಾಜು ಪ್ರಕಾರ ಒಂದು ಲೀಟ್ರಿಗೆ 10 ಪೈಸೆ ಏನೋ ಬಳಕೆದಾರರಿಗೆ ಖರ್ಚು ಬರುತ್ತೆ, ಕಮರ್ಷಿಯಲ್ ಆಗಿ ಇದು ಮಾಡುವಂತವರಿಗೆ. ಇದು ಈ ತರ ಒಂದು ನೂರಾರು ಟ್ಯಾಂಕರ್ಗಳನ್ನು ಮಾಡ್ತಾರೆ ಅಂದ್ರೆ ಎಷ್ಟು ಮಟ್ಟದ ಭ್ರಷ್ಟಾಚಾರ ಇಲ್ಲಿ ಆಗ್ತಾ ಇದೆ, ಎಷ್ಟು ಮಟ್ಟದ ಕಳ್ಳತನ ಆಗ್ತಾ ಇದೆ ಅಧಿಕಾರಿಗಳಿಂದ. ನಾನು ಹೇಳಿದಾಗೆ ಈ ಭಾಗದ ಬೊಮ್ಮನಹಳ್ಳಿಯ ಜನಪ್ರತಿನಿಧಿ ಸತತವಾಗಿ ಆಯ್ಕೆ ಆಗ್ತಾ ಇರುವಂತ ಬಿಜೆಪಿ ಸತೀಶ್ ರೆಡ್ಡಿ ಅವ್ರ ಗಮನಕ್ಕೆ ಬರದಲ್ಲಿ ಸಾಧ್ಯನಾ ಇದು? ಅಥವಾ ಬಂದಿಲ್ಲ ಅಂತ ಅನ್ಕೊಳ್ಳೋಣ ನಾನು, ಅವ್ರು ಬಂದಿಲ್ಲ, ಅವ್ರು ಶಾಮೀಲ್ ಆಗ್ತಿಲ್ಲ ಅಂತ ಅನ್ಕೊಳ್ಳೋಣ. ಅಟ್ಲೀಸ್ಟ್ ಇದು ನಡೀತಾ ಇದೆ ಅಂದಾಗ ಅವರು ರೆಗ್ಯುಲರ್ ಆಗಿ ಮೀಟಿಂಗ್ಗಳು ಮಾಡ್ತಿರ್ತಾರಲ್ಲ ಅಧಿಕಾರಿ ಜೊತೆಲೆ, ಎಲ್ಲ BBMP ಅಧಿಕಾರಿಗಳ ಜೊತೆನಲ್ಲಿ, BWC ಅಧಿಕಾರಿ ಜೊತೆಲಿ, ಬೆಸ್ಕಾಂ ಅಧಿಕಾರಿ ಜೊತೆಲಿ ಪ್ರತಿ ತಿಂಗಳು ಅವರಿಗೆ ಮೀಟಿಂಗ್ ಇರುತ್ತಲ್ವಾ? ಮೀಟಿಂಗ್ ಅಲ್ಲಿ ಇವನ್ನೆಲ್ಲ ಬರ್ಬೇಕಲ್ವಾ? ಇಲ್ಲಿ ಯಾವ್ದೋ ಒಂದು ಏರಿಯಾದಲ್ಲಿ ನೀರಿನ ಕೊರತೆ ಆಗಿದೆ ಅಂದ್ರೆ ಎಷ್ಟು ನೀರು ಬರ್ತಾ ಇದೆ, ನಮಗೆ ಬಳಕೆ ಬರ್ತಾ ಇರೋ ನೀರೆಷ್ಟು, ನಾವು ಖರ್ಚು ಮಾಡ್ತಾ ಇರೋ ನೀರೆಷ್ಟು, ಅದಕ್ಕೆ ಬಿಲ್ ಎಷ್ಟು ಜನರೇಟ್ ಆಗ್ತಾ ಇದೆ ಅಂದ್ರೆ ಅಷ್ಟು ಕರೆಕ್ಟ್ ಆಗಿ ನಾವು ಬಿಲ್ ಆಗ್ತಾ ಇದೆಯಲ್ಲ, ಅಥವಾ ಸೋರಿಕೆ ಆಗಿದ್ರೆ ಅಂದ್ರೆ ಲೀಕೇಜ್ ಸಹಜವಾಗಿರುತ್ತೆ ನೀರಿನ ಲೀಕೇಜ್. ಅದನ್ನು ತಗೊಂಡು ಒಂದು ಅಧಿಕಾರಿಗಳ ಅಧಿಕೃತವಾದ ಮಾನದಂಡ ಆಧಾರದ ಮೇಲೆ ಎಷ್ಟು ಲೀಕೇಜ್ ಇರುತ್ತೆ ಅನ್ನೋ ಅದನ್ನು ಕನ್ಸಿಡರ್ ಮಾಡಿಕೊಂಡು ಇವರು ಆಧಾರದ ಮೇಲೆ ಎಷ್ಟು ಆಗ್ತಾ ಇದೆ ಅಂತ ಕಂಡುಹಿಡಿಬಹುದು. ಅಂದ್ರೆ ಇವರು ಜನಪ್ರತಿನಿಧಿಗಳು ತಮ್ಮ ಕರ್ತವ್ಯನೇ ಅಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ ಇದನ್ನ. ಸಾರ್ವಜನಿಕರಿಗೆ ಇದೊಂದು ಪೋಲಾಗ್ತಾ ಇರೋದು ಇದರ ಈ ಸಂಬಂಧಪಟ್ಟಂತ ನಾನು ಈ ಏರಿಯಾದ ಶಾಸಕ ಆಗಿದ್ದೀನಿ ಅಂದ್ರೆ, ಏಕೆಂದ್ರೆ ಈಗಾಗಲೇ 3 ವರ್ಷದಿಂದ ಇಲ್ಲಿ ಯಾರೋ ಜನ BBMP ಪ್ರತಿನಿಧಿಗಳಿಲ್ಲ, ಇಲ್ಲಿ ಚುನಾವಣೆ ಆಗಿಲ್ಲ. ಹಾಗಾಗಿ ಶಾಸಕರೇ ನೇರವಾಗಿ ಇದಕ್ಕೆ ಹೊಣೆಗಾರರಾಗ್ತಾರೆ. ಇಷ್ಟೆಲ್ಲ ಕಳ್ತನ ಆಗ್ತಾ ಇದೆ, ನೀವು ಏನ್ ಮಾಡಿದೀರಾ ಇದಕ್ಕೆ ಅಂತ. ಆಯ್ತು, ಈಗ ನೀವು ಇದು ಏನ್ ಮಾಡಿದೀರಾ, ಇದುವರೆಗೂ ಮಾಡಿಲ್ಲ, ಗಮನಕ್ಕೆ ಬಂದಿಲ್ಲ ಅಂತ ನಾವು ಅನ್ಕೊಳ್ಳೋದಾದ್ರೆ ಈಗ ನಿಮ್ ಗಮನಕ್ಕೆ ನಾವು ಅಧಿಕೃತವಾಗಿ KRS ಪಕ್ಷ ತರ್ತಾ ಇದೆ. ಹಿಂದೆ ಕೂಡ ನಾವು ಹೇಳಿದ್ವಿ, ಇಲ್ಲೇ ಬಂದಿದ್ದ ಜಾಗದಲ್ಲಿ ಲೈವ್ ಮಾಡಿ ಅಧಿಕಾರಿಗಳ ಚೇಂಬರ್ ಅಲ್ಲಿ ಭೇಟಿಯಾಗಿ ನಮ್ಮ ಕಾರ್ಯಕರ್ತರನ್ನು ಲೈವ್ ಮಾಡಿದ್ರು. ಅದಾದ್ಮೇಲೂ ಕೂಡ ಈಗ ಮತ್ತೊಂದಷ್ಟು ನಿಮಗೆ ಅಧಿಕೃತ ಮಾಹಿತಿ ಕೊಡ್ತಾ ಇದೀವಿ. ಈಗಲಾದ್ರೂ ನೀವೇನಾದ್ರು ನೀವು ಪ್ರಾಮಾಣಿಕ ಶಾಸಕರಾಗಿ ನನ್ನ ಸರ್ಕಾರ ಸಾರ್ವಜನಿಕ ತೆರಿಗೆ ಹಣ ಸಂಗ್ರಹ ಆಗ್ತಾ ಇರುವಂತದ್ರಲ್ಲಿ ಅವರ ತೆರಿಗೆ ಹಣದಲ್ಲಿ ಶುದ್ಧ ಮಾಡಿ ಸಾರ್ವಜನಿಕ ಕೊಡ್ತಾ ಇರೋ ನೀರನ್ನು ಯಾರೋ ಕದೀತಾ ಇದ್ದಾರೆ, ನನ್ನ ಏರಿಯಾದಲ್ಲಿ ಅಂತ ಕಳ್ರಿದ್ದಾರೆ, ನೀರ್ ಕದಿ ಅಂತ ಕಳ್ರಿದ್ದಾರೆ ಅಂದ್ರೆ ನನಗೆ ಅವಮಾನ ಒಬ್ಬ ಶಾಸಕನಾಗಿ ಅಂತ ನೀವೇನಾದ್ರು ಒಂದ್ ರೀತಿನಲ್ಲಿ ಭಾವನೆ ರೀತಿನಲ್ಲಿ ತಗೊಂಡಿದ್ದೆ ಆದ್ರೆ ನೀವು ನಾವು ಮೆಚ್ಚಬಹುದು ಅದನ್ನ. ಇಲ್ಲದೆ ಹೋದ್ರೆ ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ನೀವು ಸುಮ್ಕಿದಾರ ಅಂದ್ರೆ ನಿಮ್ಮಲ್ಲೂ ಇದ್ರ ಪಾಲಿದೆ ಅಂತ ನಾವು ನೇರವಾಗಿ ಅದನ್ನ ಊಹೆ ಮಾಡ್ಕೊಳ್ಬಹುದು. ಯಾಕಂದ್ರೆ ನೀವು ನಿಮ್ಗೆ ಇಷ್ಟು ಮಾಹಿತಿ ಕೊಟ್ಟ ಮೇಲೆ ಕ್ರಮ ತಗೊಂಡಿಲ್ಲ, ಈ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಸೋದು ಅಥವಾ ಈ ಅಧಿಕಾರಿಗಳ ಮೇಲೆ ಒಂದು ಕ್ರಿಮಿನಲ್ ಪ್ರಕರಣ ದಾಖಲಾಗೋದು ಇದು ಆಗಿಲ್ಲ ಅಂತಂತಂದ್ರೆ ಇದರಲ್ಲಿ ನಿಮ್ಮ ಪಾಲ್ದಾರಿಕೆ ಇದೆ ಅಥವಾ ನಿಮ್ಮ ನಿರ್ಲಕ್ಷ್ಯ ಇದೆ ಅನ್ನೋದು ಯಾರು ಕದೀತಾ ಇದ್ದಾರೆ ಅವ್ರಿಗೆ ಏನೋ ನಮ್ಮ ಚೇಲಗಳು ಇರ್ಬೋದು, ನಮ್ಮ ಇವರು ಇರ್ಬೋದು, ನಾನು ಅವರಿಗೆ ರಕ್ಷಣೆ ಮಾಡ್ತೀನಿ, KRSನವ್ರು ಎಷ್ಟೇ ಭ್ರಷ್ಟಾಚಾರನ ಹೊರಗೆ ತೆಗೆದ್ರು ನನಗೇನು ಆಗೋದಿಲ್ಲ ಅಂತೇಳಿ ನೀವು ಅನ್ಕೊಂಡ್ರೆ ಅದು ಜನ ನೋಡ್ತಿರ್ತಾರೆ, ಜನ ನಿಮ್ಮ ಏನ್ ಅರ್ಹತೆಯನ್ನ ಅವ್ರು ತೀರ್ಮಾನ ಮಾಡ್ತಾರೆ. ಆದ್ರೆ ನಾವು ಇನ್ನೊಂದಷ್ಟು ಮುಂದೆ ಹೋಗಿ ಹೇಳೋದಾದ್ರೆ ಈ ಅಧಿಕಾರಿಗಳಿಗೆ ನಾವು ಅಧಿಕೃತವಾಗಿ ಗಮನ ತಂದಿದ್ದೀವಿ ಹಿಂದೆ ಇದನ್ನ. ಆದ್ರೆ ಇವ್ರು ಏನ್ ಮಾಡ್ಬೇಕಾಗಿತ್ತು ಎಷ್ಟೊತ್ತಿಗೆ, ಒಂದು CC ಕ್ಯಾಮ್ರಾಗಳು ಏನಕ್ಕೆ ವರ್ಕ್ ಆಗ್ತಿದೆಯೋ ಇಲ್ಲೋ ಅದನ್ನ ಅಪ್ಡೇಟ್ ಮಾಡ್ಬೇಕಿತ್ತು. ಅದನ್ನ ಅವರ ಅಧಿಕಾರಿ ಏಡಿ ಇದನ್ನ ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ರ ನಾನು ಮಾತಾಡಿದೆ, ಅದು ಆ ವಿಷಯ ಆಮೇಲೆ ಮಾತಾಡ್ತೀನಿ, ಅದನ್ನ ಮಾಡ್ಬೇಕಿತ್ತು. ಆಮೇಲೆ ನಾವು ಏನು ಫುಟೇಜ್ಗಳೆಲ್ಲ ಇವ್ರು ತೋರಿಸಿದ್ದಾರೆ ಅವರಿಗೆ, ಅದರ ನಂತರನೂ ಕೂಡ ಆ ಗಾಡಿಗಳ ಮೇಲೆ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಾಯ್ತು. ನಮ್ಮ ಕಾಂಪೌಂಡ್ ಅಲ್ಲಿ ಬಂದು ನಮ್ಮ ಅನುಮತಿ ಇಲ್ದಲೆ ಇವರು ನಮ್ಮ ಅನುಮತಿ ಇಲ್ದಲೆ ಅವರು ಈ ತರ ಅವರೇ ನೀರು ಬಿಡ್ಕೊಂಡು ನೀರು ತಗೊಂಡು ಹೋಗ್ತಾ ಇದ್ದಾರೆ. ನಾವು ಅಧಿಕೃತವಾಗಿ ಹೇಳಿಲ್ಲ, ಯಾಕಂದ್ರೆ ಅದು ಹೇಳಿದಾರೆ ನಮಗೆ, ನಾವು ಯಾರಿಗೂ ಅಧಿಕೃತವಾಗಿ ನೀರು ತಗೊಂಡು ಹೋಗಕ್ಕೆ ಖಾಸಗಿರು ಕಾಂಟ್ರಾಕ್ಟ್ ಕೊಟ್ಟಿಲ್ಲ ಅಂತ ಹೇಳಿದಾರೆ ಅವರು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರ ಹೆಸರು ಬರುತ್ತಲ್ವಾ, ಬರುತ್ತೋ ಜಯನಗರದಲ್ಲಿ ಇದೆ ಅವ್ರ ಆಫೀಸ್, ಅವರು ಕೂಡ ಹೇಳಿದ್ದಾರೆ ಇದನ್ನ. ಸೊ ಹೀಗಿರುವಾಗ ಅದು ಕಳ್ತನನೇ ಅದು. ಸೊ ಇವ್ರು ಇಷ್ಟೊತ್ತಿಗೆ ಅವರು ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ಬೇಕಿತ್ತಲ್ಲ, ಪಕ್ಕಾ ಇದು ಏನು ಕಳ್ತನ, ಟೆಫ್ಟು ನೀರಿನ ಕಳ್ತನ ಕೊಡ್ಬೇಕಿತ್ತಲ್ಲ, ಕೊಟ್ಟಿಲ್ಲ ಅಂದ್ರೆ ಏನರ್ಥ? ಇವರು ಅದರ ಪಾಲ್ದಾರಿಕೆ ಅಂತ, ನಿಮ್ಮ ನಿಮ್ಮ ಹೊಂದಾಣಿಕೆನೇ ಅವ್ರು ಕಳ್ತನ ಮಾಡ್ತೀರಿ ಅಂತ.
ಅಂದ್ರೆ ಯಾವುದೇ ಗಾಡಿಗಳಿಗೆ ನಂಬರ್ ಪ್ಲೇಟ್ ಇಲ್ಲದೆ ಸಾಗಿಸ್ತಾ ಇರ್ತಾರೆ.
ಪ್ಲೇಟೇ ಇಲ್ಲ, ಪ್ಲೇಟ್ಸ್ ಇಲ್ಲ, ಎಲ್ಲ ಬ್ಲೂ ಗಾಡಿ,
ಒಂದು ಗಾಡಿಗೂ ನಂಬರ್ ಪ್ಲೇಟ್ಸ್ ಇಲ್ಲ. ಅದು ವಿಡಿಯೋಗಳಿದಾವೆ, ಅದನ್ನ ಅಪ್ಲೋಡ್ ಮಾಡಿ.
ಇದು ಪೊಲೀಸ್ನವ್ರು ಇದ್ ಮಾಡಿದ್ರೆ ಕಂಡಿಡ್ತಾರೆ, ಇವ್ರು ಪೊಲೀಸ್ನವರು ಕಂಪ್ಲೇಂಟ್ ಕೊಟ್ಟಿಲ್ಲ. ಸೊ ಹಾಗಾಗಿ ನಾನು ಈ ಅಧಿಕಾರಿಗಳಿಗೆ ಇವತ್ತು ನಮ್ಮ ಕಾರ್ಯಕರ್ತರ ಅದಕ್ಕೆ ಏನು ಮಾಹಿತಿ ಕೊಡ್ತೀವಿ ಅಂತ ಬಂದಿದ್ರು.
ಬ್ಲೂ ಗಾಡಿ.
ನಾನು ಬಂದೆ, ನಾವು ಬರ್ತಾ ಇರೋದು ನೋಡ್ತಿದ್ದಂಗೆ 1:30ಗೆ ಊಟ ಮಾಡ್ಬೇಕು ಅಂತೇಳಿ ನಮಗೆ ಕಾಣಿಸ್ತಾ ಇರಂಗೆ ಆ ಕಡೆಯಿಂದ ಹೋದ್ರು ಅಂತ ಹೇಳಿದ್ರು. ಇಲ್ಲಿ ನಮ್ಮ ಕಾರ್ಯಕರ್ತ ಸರ್ ಬಂದಿದ್ದೀವಿ ಅಂದ ತಕ್ಷಣ ಇಲ್ಲಿ ಊಟ ಮಾಡ್ಕೊಂಡ್ ಬರ್ತೀನಿ ಅಂತ ಹೋದ್ರು. ಆಮೇಲೆ ಫೋನು ತೆಗಿಲ್ಲ, ಏನು ತೆಗಿಲ್ಲ. ಕೊನೆಗೆ ನಾನು ಇಲ್ಲಿಂದ ನಂಬರ್ ತಗೊಂಡು ಕಲೆಕ್ಟ್ ಮಾಡ್ಕೊಂಡು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಿಜಯನಗರದಲ್ಲಿ ಇರೋದು ಭರತ್ ಫೋನ್ ಮಾಡಿ ಇದಕ್ಕೆಲ್ಲ ವಿಷಯ ಹೇಳಿದೆ, ನಿಮಗೆ ಏನಾದ್ರು ಮಾಹಿತಿ ಇದೆಯಾ ಇದ್ರ ಬಗ್ಗೆ ಅಂತ ನಾನು ಅವ್ರಿಗೆ ಕೇಳಿದಾಗ ಅವ್ರು ಹೇಳ್ತಾರೆ ನನಗೆ ಮಾಹಿತಿ ಇದೆ, ನಾನು ಇದ್ರ ಬಗ್ಗೆ ಏನೋ ಆಗದೆ ಇರೋ ಕ್ರಮ ತಗೊಳ್ಳಿ ಅಂತ ನಾನು ಹೇಳಿದ್ದೀನಿ ಅಂತ ಹೇಳ್ತಾರೆ. ಅಂದ್ರೆ ಅವರೊಬ್ಬ ಅಧಿಕಾರಿ, ಭರತ್ ಅನ್ನೋರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಅಧಿಕಾರಿ, ಯಾರು ಕಳ್ತನ ಮಾಡ್ತಾರೆ ಅವ್ರ ಮೇಲೆ ಫಸ್ಟ್ ದೂರ್ ಕೊಡಿ ಅಂತ ಹೇಳ್ಬೇಕಿತ್ತು. ಇಲ್ಲದೆ ಆದ್ರೆ ನಿನ್ನೂ ಶಾಮೀಲಾಗಿದೆ, ನಿನ್ ಮೇಲೂ ಸೇರ್ಸಿ ನಾನು ದೂರ್ ಕೊಡ್ತೀನಿ ಅಂತ ಹೇಳ್ಬೇಕಿತ್ತು ಭರತ್ ಅವರು. ಆದ್ರೆ ಅದನ್ನ ಇವರಿಗೆ ಮುಂದಿನ ಏನೋ ಆಗದೆ ಕ್ರಮ ತಗೊಳ್ಳಿ ಅಂತ ಹೇಳ್ತಾರೆ. ಅಂದ್ರೆ ಇವ್ರ ಮನೆ ವಸ್ತುಗಳು ಕಳ್ತನ ಆದ್ರೆ ಮುಂದೆ ಕಳ್ತನ ಆಗದೆ ಇರೋಂಗೆ ತಡೆಯೋದು ಒಂದು ಭಾಗ, ಕಳ್ತನ ಆಗಿರೋ ವಸ್ತುಗಳಿಗೆ ನೀವು ಹಂಗೆ ಬಿಟ್ಬಿಡ್ತೀರಾ? ನಿಮ್ಮ ವಸ್ತು ಆಗಿದ್ರೆ ಯಾಕೆ ಕೊಡ್ತಿದ್ರಲ್ಲ ಪೊಲೀಸ್ ಕಂಪ್ಲೇಂಟ್, ಅದು ಇದು ಸಾರ್ವಜನಿಕರದಲ್ಲ, ನಿಮಗೇನು ಆಗ್ಬೇಕಾಗಿಲ್ಲ, ನಿಮ್ಗೆ ತಿಂಗಳಾಗ್ಲೇ ಸಂಬಳ ಬರುತ್ತೆ. ಭರತ್ ಅವ್ರಿಗೆ ಆಗ್ಲಿ, ರಮೇಶ್ ಅವರಿಗಾಗ್ಲಿ, AW Ramesh ಅವ್ರಿಗೆ ತಿಂಗಳ ಸಂಬಳ ಬರುತ್ತೆ. ಅಥವಾ ಇಲ್ಲಿ ಯಾರು ಇನ್ನು ಇದರ ಉಸ್ತುವಾರಿಗಳಿದ್ದಾರೆ, ಮಾಡಬೇಕಾಗಿರೋದು ಅವರು, ಅವ್ರಿಗೆ ಸಂಬಳ ಬರುತ್ತೆ. ಹಾಗಾಗಿ ಇವರು ಕಳ್ತನ ಎಷ್ಟೇ ಆದ್ರೂ ಇದಿಲ್ಲ. ಸೊ ಹಾಗಾಗಿ ಇದು ನೇರವಾಗಿ ಅವ್ರ ಪಾಲ್ದಾರಿಕೆ ಇದೆ. ನಾವು ಮುಂದಿನ ದಿನಗಳಲ್ಲಿ ಇದನ್ನ ಇವರು ಸರಿಯಾದ ರೀತಿಯಲ್ಲಿ ಅದಕ್ಕೆ ಏನು ನೀರು ಕದ್ದಿದ್ದಾರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿಲ್ಲ ಅಂತಂದ್ರೆ ನಾವು ಇವ್ರನ್ನು ಸೇರಿಸಿ, ಯಾಕಂದ್ರೆ ಇವರು ಕಳ್ತನ ಪಾಲ್ದಾರ ಅಂತ ನಾವು ನೇರ ನೇರ ಹೇಳ್ಬೋದು ಅವರಿಗೆ, ಅಥವಾ ಕರ್ತವ್ಯ ಲೋಪನೂ ಇರುತ್ತೆ ಅವರಿಗೆ ಕಳ್ತನ ಅಲ್ಲದೆ ಹೋದ್ರು. ಯಾಕಂದ್ರೆ ಇವ್ರಿಗೆ ಎದುರಿಸ್ಬಿಟ್ಟು ಅವ್ರು ತಗೊಂಡೋಗ್ತಾರೆ ಅಂತಂದ್ರೆ ಅದಕ್ಕಾದ್ರೂ ಅವ್ರು ಕೊಡ್ಬೇಕಿತ್ತು, ಮೇಲಾಧಿಕಾರಿ ಗಮನ ತರಬೇಕಿತ್ತು ಅಥವಾ ಪೊಲೀಸ್ ಸ್ಟೇಷನ್ ಗಮನ ತರಬೇಕಿತ್ತು, ಅದನ್ನು ತಂದಿಲ್ಲ. ಆದ್ರೂ ಕೂಡ ಇವ್ರಿಗೆ ಕೊಟ್ಟಿಲ್ಲ ಅಂತಂದ್ರೆ ಇದು ಇವರ ನೇರ ನೇರ ಕರ್ತವ್ಯ ಲೋಪಗಳಾಗುತ್ತೆ. ಅದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ BWSSB ಚೇರ್ಮನ್ಗೆ ಅಥವಾ ಲೋಕಾಯುಕ್ತಕ್ಕೆ ಇನ್ನೆಲ್ಲೆಲ್ಲಿ ದೂರು ಕೊಡ್ಬೋದು, ನಾವು ದೂರು ಕೊಡ್ತೀವಿ ಒಂದು. ಆಮೇಲೆ ಇನ್ನೊಂದಷ್ಟು ಮಾಹಿತಿ ಜನರಿಗೆ ಹೇಳ್ಬೇಕಂದ್ರೆ, ಇದು ಎಲ್ಲಾದು ಇಲಾಖೆಯಲ್ಲೂ ಒಂದು ವಿಜಿಲೆನ್ಸ್ ಅಂತ ಒಂದು ಟೀಮ್ ಇರುತ್ತೆ. ಅಂದ್ರೆ ಯಾರು ನೀರು ಕದೀತಾ ಇರ್ತಾರೆ ಅಥವಾ ಬೆಸ್ಕಾಂ ಆದ್ರೆ ಕರೆಂಟ್ ಕದೀತಾ ಇರ್ತಾರೆ, ಆ ತರ ಬೇರೆ ಬೇರೆ ಇದರಲ್ಲಿ ವಿಜಿಲೆನ್ಸ್ ಅಂತ ಒಂದಿರುತ್ತೆ. ಆ ವಿಜಿಲೆನ್ಸ್ ಈ ತರ ಕಳ್ತನಗಳನ್ನ ಕಂಡುಹಿಡಿದು ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸದೆ ಅವ್ರ ಕೆಲಸ, ಅವ್ರು ವಿಜಿಲೆನ್ಸ್ ಟೀಮ್ ಅವ್ರದ್ದು. ಅವ್ರು ಗೊತ್ತಿಲ್ದಂಗೆ ಬರ್ತಿ ಅದರ ಕಳ್ತನನ ಕಂಡುಹಿಡಿತಾರೆ. ನೀವು ಮನೆಯಲ್ಲಿ ಯಾವ್ದಾದ್ರು ಲೈನ್ ಅಲ್ಲಿ ನೀವು ಗೊತ್ತಿಲ್ದಲೆ ನೀವು ಲೈನು ನಿಮ್ ರಸ್ತೆ ಆಗಿದ್ದು ಬಿಟ್ಟು ಅಲ್ಲಿ ಕಲೆಕ್ಷನ್ ತಗೊಂಡ್ರೆ ನಿಮ್ಮ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸ್ತಾರೆ. ಕೇವಲ ಮನೆಗೆ ಉಪಯೋಗಿಸುವಂತ ಕೆಲವೇ ಇದಕ್ಕೆ. ಅಥವಾ ನೀವು ಉಪಯೋಗಿಸೋದು ಬೇಡ, ಅಲ್ಲಿ ಏನಾದ್ರು ರಿಪೇರಿ ಮಾಡಬೇಕು ಅಂದ್ರೂ ಕೂಡ ಅಲ್ಲಿ ಏನಾದ್ರು ಸೋರ್ತಾ ಇದೆ ನೀರು, ಹಳೆ ಡ್ಯಾಮೇಜ್ ಆಗಿದೆ ನೀರು ಪೈಪು, ಇದು ಹೊಸಾಗ ಹಾಕೋಣ ಅಂತ ಗುಂಡಿ ತೆಗೆದು ಹಾಕಿದ್ರು ಕೂಡ ನೀವು ಅಪರಾಧ ಮಾಡ್ದಂಗೆ. ಅದಕ್ಕೆ BBMP ಅವರಿಗೆ ಒಂದು ರಸ್ತೆ ಆಗಿದ್ದಕ್ಕೆ ಒಂದು ದುಡ್ಡು ಕೊಟ್ಟು ಪರ್ಮಿಷನ್ ತಗೋಬೇಕು. ಆ ನಂತರ BWS ಹತ್ರ ಅನುಮತಿ ತಗೋಬೇಕು. ಅವ್ರು ಬಂದು ಕಲೆಕ್ಷನ್ ಕೊಟ್ಟು ಅದು ಪೈಪ್ ಚೇಂಜ್ ಮಾಡೋದು, ಇವೆಲ್ಲ ಒಂದ್ ಸಣ್ಣ ವ್ಯವಸ್ಥೆನಲ್ಲಿ ಇರುವಂತದ್ದು. ಆದ್ರೆ ರಾಜಾರೋಷ ಇಷ್ಟು ಟ್ಯಾಂಕ್ ಮಾಡ್ತಾರೆ ಅಂತಂದ್ರೆ ಇವರ ಎಷ್ಟು ಕಳ್ಳತನ ಇದಾರೆ, ಇವರೆಷ್ಟು ಲಫಂಗರಿದ್ದಾರೆ, ಇವರೆಷ್ಟು ಅಯೋಗ್ಯರಿದ್ದಾರೆ ಅನ್ನೋದನ್ನ ನೀವು ಸಾರ್ವಜನಿಕ ತಿಳ್ಕೊಳ್ಬೇಕು. ಹಾಗೆ ನಾವು ಮುಂದಿನ ದಿನಗಳಲ್ಲಿ ಇದನ್ನ ಕಾನೂನು ಹೋರಾಟಗಳನ್ನ ನಾವು ಮಾಡ್ತೀವಿ. ಹಾಗೆ ಈ ಎಲ್ಲ ಪ್ರಕ್ರಿಯೆಗಳನ್ನ, ಈ ವ್ಯವಸ್ಥೆಗಳನ್ನ ನಾವು ಹೊರಗೆ ತಂದು ಒಂದಷ್ಟು ರಾತ್ರಿ ಎಲ್ಲ ಒಂದಷ್ಟು ಕಾರ್ಯಾಚರಣೆ ಮಾಡಿದಂತ ಈ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಹಾಗೂ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಸ್ಥಳೀಯ ಕಾರ್ಯಕರ್ತರಿಗೆ ನಾನು ಅಭಿನಂದನೆಗಳನ್ನ ಮತ್ತೆ ಸಲ್ಲಿಸ್ತೀನಿ. ನಾನು ಶುಭಾಶಯಗಳನ್ನ ಕೋರ್ತೀನಿ. ಮುಂದಿನ ದಿನಗಳಲ್ಲಿ ಇದನ್ನ ಹೆಚ್ಚಿನ ಇದನ್ನ ತಗೊಂಡ್ಬರ್ತೀವಿ. ಇರ್ಲಿ.
ನಮಸ್ತೆ.
ಘೋಷಣೆ ಘೋಷಣೆ ಅಂತ ಕೇಳೋದಲ್ಲ.